ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಪಂಚಸಂಖ್ಯೋಪಚಾರಿಣ್ಯೈ ನಮಃ ಬಗ್ಗೆ ಓದ್ತೀನಿ. ಪಂಚಭೂತಗಳ ತತ್ವಗಳನ್ನೇ ಅರ್ಪಣೆ ಮಾಡುವ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯಗಳಾದ ಪಂಚೋಪಚಾರಗಳಿಂದ ಅರ್ಚಿಸಲ್ಪಡುವವಳು. ಪಂಚಭೂತಗಳ ತತ್ವಗಳನ್ನೇ ಶ್ರೀದೇವಿಗೆ ಅರ್ಪಣೆ ಮಾಡುವುದೆಂದರೆ ಪಂಚಭೂತಾತ್ಮಕವಾದ ದೇಹಾಭಿಮಾನವನ್ನು ತ್ಯಜಿಸಿ ಶ್ರೀದೇವಿಯನ್ನು ಉಪಾಸನೆ ಮಾಡಬೇಕೆಂಬ ತತ್ವವಾಗಿರುವುದು. ಮೋಕ್ಷಕಾಮನೆಯ ಸ್ವರೂಪವಾದ ಗಂಧ, ಮನಸ್ಸನ್ನು ಆತ್ಮನಲ್ಲಿಡುತ್ತಾ ಬರುವ ಧ್ಯಾನ ಸ್ವರೂಪವಾದ ಪುಷ್ಪಾರ್ಚನೆ, ನಾನೇ ಬ್ರಹ್ಮನೆಂಬ ಜ್ಞಾನದ ಧೂಪ, ದೇಹದಲ್ಲಿರುವ ಮೂರು ಅಗ್ನಿಗಳ ಪ್ರಜ್ವಲನೆಯ ದೀಪ, ಪರಬ್ರಹ್ಮ ಸ್ವರೂಪಿಣಿಯಾದ ಶ್ರೀದೇವಿಯಲ್ಲಿ ನಾನು ಎಂಬ ಜ್ಞಾನವನ್ನು ನಿವೇದನ ಮಾಡುವಿಕೆಗಳೆಂಬ ಜ್ಞಾನ ಮಾರ್ಗದ ಈ ಐದರಿಂದಲೂ ಪೂಜಿಸಲ್ಪಡುವವಳು. ಮುಂದಿನೆಯದು ಶಾಶ್ವತ್ಯೈ ನಮಃ, ಶಾಶ್ವತವಾಗಿರುವವಳು. ಮುಂದಿನೆಯದು ಶಾಶ್ವತೈಶ್ವರ್ಯಾಯೈ ನಮಃ, ನಾಶರಹಿತವಾದ ವಿಭೂತಿಗಳುಳ್ಳವಳು. ಮುಂದಿನೆಯದು ಶರ್ಮದಾಯೈ ನಮಃ, ನಿತ್ಯ ಸುಖ ಸ್ವರೂಪವಾದ ಬ್ರಹ್ಮಾನಂದವನ್ನು ಅನುಗ್ರಹಿಸುವವಳು. ಮುಂದಿನೆಯದು ಶಂಭುಮೋಹಿನ್ಯೈ ನಮಃ, ಈಶ್ವರನನ್ನು ಆನಂದ ಪರವಶವನ್ನಾಗಿ ಮಾಡುವವಳು. ಮುಂದಿನೆಯದು ಧರಾಯೈ ನಮಃ, ಭೂದೇವಿಯು ಜಗತ್ತನ್ನು ಪೋಷಿಸುವವಳು. ಮುಂದಿನೆಯದು ಧರಾಸುತಾಯೈ ನಮಃ, ಪರ್ವತರಾಜನ ಮಗಳು. ಮುಂದಿನೆಯದು ಧನ್ಯಾಯೈ ನಮಃ, ಕರ್ತವ್ಯ ಶೂನ್ಯಳು, ತೃಪ್ತಳು, ಸಕಲೈಶ್ವರ್ಯ ಸಂಪನ್ನೆಯು. ಮುಂದಿನೆಯದು ಧರ್ಮಿಣ್ಯೈ ನಮಃ, ಧರ್ಮವೇ ಸ್ವರೂಪವಾಗಿ ಉಳ್ಳವಳು. ಧರ್ಮಸ್ವರೂಪವು ಎಂತಹುದೆಂಬುದನ್ನು ಹಿಂದೆಯೇ ವಿವರಿಸಿದೆ. ಮುಂದಿನೆಯದು ಧರ್ಮವರ್ಧಿನ್ಯೈ ನಮಃ, ಧರ್ಮವನ್ನು ವೃದ್ಧಿಪಡಿಸುವವಳು. ಅಂದರೆ ಯಾವಾಗ ಧರ್ಮಕ್ಕೆ ಕೊರತೆಯುಂಟಾಗುವುದೋ ಆಗ ಶ್ರೀದೇವಿಯು ಅವತಾರ ಮಾಡಿ ಸಾಧುಗಳನ್ನು ಸಂರಕ್ಷಿಸಿ ದುಷ್ಟರನ್ನು ವಿನಾಶಗೊಳಿಸಿ ಧರ್ಮವನ್ನು ವೃದ್ಧಿ ಮಾಡುವವಳು. ಮುಂದಿನದು ಲೋಕಾತೀತಾಯೇ ನಮಃ, ಜಗತ್ತಿಗೆ ಅತೀತಳು. ಶ್ರೀಮಾತ್ರೇ ನಮಃ.